ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬೆಳಗ್ಗಿನ ದಿನಚರಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಬೇಗ ಬೇಗ ಕಾಫಿ ಮಾಡಿಬಿಟ್ಟು ತೋಟದ ಹತ್ರ ಹೋಗಬೇಕು. ಇನ್ನೂ ಅಡುಗೆ ಬೇರೆ ಮಾಡಿಲ್ಲ. ಹೆಣ್ಮಕ್ಳಿಗೆ ಬೆಳಗ್ಗೆ ಆದರೆ ಚಿಂತೆ ಜಾಸ್ತಿ, ಏನು ತಿಂಡಿ ಮಾಡಬೇಕು, ಏನು ಅಡುಗೆ ಮಾಡಬೇಕು ಅನ್ನೋದೇ ತಲೆನೋವು. ಬೆಳಗ್ಗೆ ತಿಂಡಿ ಏನು ಮಾಡಬೇಕು, ಮತ್ತು ರಾತ್ರಿ ಏನು ಅಡುಗೆ ಮಾಡಬೇಕು, ಮತ್ತು ಬೆಳಗ್ಗೆ ಎದ್ದರೆ ಅಯ್ಯೋ ಮತ್ತೆ ಏನು ತಿಂಡಿ ಮಾಡಬೇಕು ಅನ್ನೋದೇ ಯೋಚನೆ. ಯೋಚನೆ ಮಾಡೋದ್ರಲ್ಲೇ ಅರ್ಧ ದಿನ ಕಳೆದೋಗುತ್ತೆ. ಈಗ ಕಾಫಿ ಮಾಡಿಬಿಟ್ಟು ತಿಂಡಿಗೆ ಎಣ್ಣೆ ಬದನೆಕಾಯಿ ಮತ್ತು ಜೋಳದ ರೊಟ್ಟಿ ಮಾಡಿಕೊಂಡು ಬುತ್ತಿ ತಗೊಂಡು ತೋಟದ ಹತ್ರ ಹೋಗಬೇಕು. ತೋಟದ ಹತ್ರನೂ ತುಂಬ ಕೆಲಸ ಜಾಸ್ತಿ ಇದೆ. ಈಗ ಈ ಬಿಸಿಲಲ್ಲಿ ಏನು ಕೆಲಸ ಮಾಡಬೇಕು ಏನೋ ಗೊತ್ತಾಗೋದೇ ಇಲ್ಲ, ಅಷ್ಟು ಬಿಸಿಲಿದೆ. ನಾನೇ ಕಾಫಿ ತರ್ತಾ ಇದ್ನಲ್ಲ, ಯಾಕೆ ಕಾಫಿ ಕುಡಿದಂಗೆ 5 ನಿಮಿಷ ಇರೋಕ್ಕಾಗಲ್ಲ ನಿಮಗೆ?
ನೀನು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅರ್ಧ ಗಂಟೆ ಆಯಿತು. ಹಾಂ, ನಾನು ತೋಟದ ಹತ್ರ ಬೇರೆ ಹೋಗಬೇಕು, ಕರೆಂಟ್ ಬಂದಿದೆ, ಗಿಡಗಳಿಗೆಲ್ಲ ನೀರು ಬಿಡಬೇಕು.
ಅಯ್ಯೋ, ಗ್ಯಾಸು ಖಾಲಿಯಾಗಿದೆ, ಅದಕ್ಕೆ ಒಲೆಯಲ್ಲಿ ಮಾಡಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು ಅಷ್ಟೇ. ಸರಿ, ಕಾಫಿ ತಗೊಳ್ಳಿ, ನಾನು ಹಿತ್ತಲಲ್ಲಿ ಹೋಗ್ಬಿಟ್ಟು ಬದನೆಕಾಯಿ ಕಿತ್ಕೊಂಡು ಬರ್ತೀನಿ. ಬದನೆಕಾಯಿ ಪಲ್ಯನೂ ಮತ್ತು ಜೋಳದ ರೊಟ್ಟಿ ಮಾಡಿಕೊಂಡು ತೋಟದ ಹತ್ರನೇ ತರ್ತೀನಿ. ನೀವೇನು ಮತ್ತೆ ಮನೆ ಕಡೆ ಬರಬೇಡ್ರಿ, ಆ ಬಿಸಿಲಲ್ಲಿ ಯಾಕೆ ಓಡಾಡ್ತೀರ?
ಹ್ಞೂ ಸರಿ ಕೊಡು. ಸಕ್ಕರೆ ಹಾಕಿದ್ಯಾ ತಾನೇ?
ಸಕ್ಕರೆನಾ? ನಿಮ್ಮ ಮೈ ತುಂಬಾ ಸಕ್ಕರೆ ತುಂಬ್ಕೊಂಡಿದೆ, ಅಂಥದ್ರಾಗೆ ಕಾಫಿಗೆ ಏನಕ್ಕೆ ಸಕ್ಕರೆ ಹಾಕ್ಕೊಡ್ಬೇಕು? ನೀವು ಸಕ್ಕರೆ ಹಾಕ್ಕೊಂಡು ಕಾಫಿ ಕುಡಿಯೋಂಗಿಲ್ಲ, ಶುಗರ್ ಐತೆ ಅಂತ ಗೊತ್ತು ತಾನೇ, ಸುಮ್ಮನೆ ಕುಡೀರಿ.
ಅಯ್ಯೋ, ಇರೋವರೆಗೂ ತಿಂದ್ಬಿಟ್ಟು ಸಾಯ್ಬೇಕಷ್ಟೇ, ಪಥ್ಯವಿದ್ದೇನು ಮಾಡಬೇಕು? ಮನುಷ್ಯ ಇರೋದೇ ತಿನ್ನಕ್ಕಲ್ವಾ?
ಈ ಡೈಲಾಗ್ಗೇನು ಕಮ್ಮಿ ಇಲ್ಲ, ಸುಮ್ಮನೆ ಕುಡಿದ್ಬಿಟ್ಟು ತೋಟದ ಹತ್ರ ಹೋಗ್ರಿ. ಅಯ್ಯೋ, ಎಷ್ಟು ಅಂತ ನೀರು ಹಾಕ್ತೀನೋ ಗಿಡಗಳಿಗೆಲ್ಲನೂ, ಆದರೂ ಒಂಥರ ಬಾಡ್ಕೊಂಡೋಗಿದ್ದಾವೆ. ಮಳೆ ಆದರೂ ಬಂದರೆ ಗಿಡಗಳು ಚೆನ್ನಾಗಿ ಬರ್ತವೆ. ಬಿಸಿಲು ಏನು ಕಮ್ಮಿ ಇದೆಯಾ? ಎಷ್ಟೊಂದು ಬಿಸಿಲು ಇದೆಯಪ್ಪ. ನೋಡಿ, ನನ್ನ ಮನೆ ಹತ್ರನೇ ಎಷ್ಟು ತರಕಾರಿಗಳನ್ನೆಲ್ಲ ಬೆಳೆದಿದ್ದೀನಿ, ಸೊಪ್ಪು ಎಲ್ಲ ಇಲ್ಲೇ ಸಿಗುತ್ತೆ. ಹಳ್ಳಿ ಕಡೆನೇ ಬೆಸ್ಟ್ ಅಲ್ವಾ? ಅದೇ ಸಿಟಿಗಳ ಕಡೆ ಆದರೆ ನಾವು ಕರ್ಬೇವಿನ ಸೊಪ್ಪು ಬೇಕು ಅಂತಂದ್ರೂ ದುಡ್ಡು ಕೊಟ್ಟೇ ತರಬೇಕು. ಅದಕ್ಕೆ ಹೇಳೋದು ಹಳ್ಳಿ ಜೀವನನೇ ಒಂಥರ ನೆಮ್ಮದಿಯಾಗಿರುತ್ತೆ ಅಂತ. ಈ ವಿಡಿಯೋ ನೋಡ್ತಾ ಇರೋರು ನೋಡೋಣ, ಕಾಮೆಂಟ್ ಮಾಡಿ, ನಿಮಗೆ ಯಾವ ಜೀವನ ಇಷ್ಟ ಆಗುತ್ತೆ? ಹಳ್ಳಿ ಜೀವನನ ಅಥವಾ ಸಿಟಿ ಜೀವನ ಇಷ್ಟ ಆಗುತ್ತಾ? ನನಗಂತೂ ಹಳ್ಳಿ ಜೀವನ ಇಷ್ಟ ಆಗುತ್ತಪ್ಪ. ಸರಿ, ಟೈಮ್ ಆಗೋಯ್ತು, ಬೇಗ ಬೇಗ ಹೋಗಿ ಅಡುಗೆ ಮಾಡಬೇಕು.
ಇನ್ನೊಂದು ಏನು ಅಂತಂದರೆ, ನಾವು ಈ ಥರ ಕಾರ್ಟೂನ್ ಚಾನಲ್ ಮಾಡ್ತಾ ಇರೋದ್ರಿಂದ ನಾವು ಯಾವ ಥರ ಕಂಟೆಂಟ್ ಕೊಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ, ಏನು ಮಾಡಬೇಕು ಏನು ಅನ್ನೋದು. ಈ ಥರ ಅಡುಗೆ ಮಾಡೋದು ಎಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ಎಡಿಟ್ ಮಾಡೋಕ್ಕೆ. ನಾವೀಗ ಒಂದು ರೆಸಿಪಿ ಮಾಡ್ತೀವಿ ಅಂದರೆ ಅದೇನೇನು ಬೇಕು ಎಲ್ಲ ಪ್ರತಿಯೊಂದೂ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿಕೊಂಡು ಮತ್ತೆ ಈ ಥರ ನಾವೆಲ್ಲ ಸೆಟಪ್ ಮಾಡಬೇಕಿಲ್ಲಿ. ಅಡುಗೆ ರೆಸಿಪಿ ಮಾಡೋ ಚಾನಲ್ಗಳು ಇನ್ನೂ ಬೇರೆ ಬೇರೆ ಚಾನಲೆಲ್ಲ ಚೆನ್ನಾಗಿ ಎಡಿಟ್ ಮಾಡ್ತಾರೆ, ಪ್ರತಿಯೊಂದೂ ಮಾಡ್ತಾರೆ. ಆದರೆ ನನ್ನ ಕೈಲಿ ಆಗಲ್ಲಪ್ಪ, ನಾನಿಷ್ಟು ಮಾತ್ರ ಎಡಿಟ್ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಈಗ ಎಣ್ಣೆ ಬದನೆಕಾಯಿ ಮಾಡೋದಕ್ಕೆ ಬದನೆಕಾಯಿಗೆಲ್ಲನೂ ಮಸಾಲೆ ತುಂಬಿಟ್ಟಿದ್ದೀನಿ. ಈ ಕಡೆ ರೊಟ್ಟಿಗೆ ಹಸಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಎಲ್ಲರೂ ಬನ್ನಿ ನಮ್ಮನೆ ಊಟಕ್ಕೆ, ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ. ಹಾಗೆ ಮನೆಯಲ್ಲೇ ಕೂತು ಏನು ಕೆಲಸ ಇಲ್ಲ, ಸುಮ್ಮನೆ ಕೂತಿದ್ದೀವಿ ಅನ್ನೋ ಹೆಣ್ಮಕ್ಳಿಗೆ ಇದು ಬೆಸ್ಟ್ ಆಪ್ಷನ್ನು. ಯೂಟ್ಯೂಬ್ ಟ್ರೈ ಮಾಡಿ. ಮನೆಯಲ್ಲೇ ಕೂತು ಹಣ ಸಂಪಾದನೆ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ನು. ಏನಂದರೆ ನಾವು ಕಷ್ಟಪಡಬೇಕು, ಕಷ್ಟಪಟ್ಟಿಲ್ಲ ಅಂತಂದರೆ ಯಾವುದೂ ಬರೋದಿಲ್ಲ. ಈಗ ಕೆಲವ್ರಿಗೆ ಹೊರಗಡೆ ಹೋಗಿ ದುಡಿಯೋಕ್ಕೆ ಸಾಧ್ಯ ಆಗೋದಿಲ್ಲ, ಮನೆಯಲ್ಲೇ ಕೆಲಸ ಮಾಡ್ಕೋಬೇಕು. ಇದು ಅಂದರೆ ಬೆಸ್ಟ್ ಆಪ್ಷನ್ನು. ಮನೆಯಲ್ಲೇ ಕೆಲಸ ಮಾಡಿಕೊಂಡು 1-2 ಅವರ್ 3 ಅವರ್ ಫ್ರೀ ಇದ್ದಾಗ ನೋಡಿ ಈ ಥರ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಿ. ಇನ್ನು ಬೇರೆ ಬೇರೆ ರೆಸಿಪಿ ಚಾನಲ್ಸ್ ಟ್ರೈ ಮಾಡಿ, ವ್ಲಾಗ್ಸ್ ಮಾಡಿಬಿಟ್ಟು ಹಾಕಿ ನೋಡಿ, ನೀವು ಟ್ರೈ ಮಾಡಿ ಒಮ್ಮೆ. ಈಗ ಬನ್ನಿ ತೋಟದ ಹತ್ರ ಹೋಗಿ ಬರೋಣ. ನಮ್ಮ ತೋಟ ಹೇಗಿದೆ ಅಂತ ನೋಡಿ. ನೋಡಿ, ಇದೇ ನಮ್ಮ ತೋಟ. ಅಲ್ಲೆಲ್ಲ ಕಾಣ್ತಾ ಇದೆಯಾ ತೆಂಗಿನ ಮರಗಳು, ಆಮೇಲೆ ಅಲ್ಲೆಲ್ಲ ಗದ್ದೆ ನಾಟಿ ಮಾಡಿದ್ದೀವಿ. ಇದೇ ನಮ್ಮ ತೋಟ. ಅಜ್ಜಿ, ಯಾವಾಗ ಬಂದೆ ತೋಟದ ಹತ್ರ? ಆವಾಗಲಿಂದ ಹೊಟ್ಟೆ ಹಸಿತಾ ಇತ್ತು. ಊಟ ತಂದ ಇಲ್ಲ? ಅಪ್ಪಯ್ಯ, ತಂದಿದ್ದೀನಿ, ತಿನ್ನಿವಂತೆ ಬಾ. ಮನೆ ಹತ್ರನೇ ಬಾರೋ, ಊಟ ಮಾಡ್ಕೊಂಡು ಹೋಗಿವೆ ಅಂತ ಕರೆದೆ ತಾನೆ. ನಾನು ಹೊಲ್ದ ಹತ್ರನೇ ಇರ್ತೀನಿ ಅಂತಂದೆ. ಏ ಹ್ಞೂ ಅಜ್ಜಿ, ಮನೆ ಹತ್ರ ಇದ್ದರೆ ಏ ನೀನು ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಅಂತಾನೇ ಇರ್ತೀಯ, ಅದಕ್ಕೆ ತೋಟದ ಹತ್ರ ಬಂದೆ. ಅವನು ವೆಂಕ ಆಮೇಲೆ ರಮೇಶ ಎಲ್ಲ ಇಲ್ಲೇ ಅವರೇ, ಎಲ್ಲರೂ ಸೇರಿ ಮರ್ಕೋತಿ ಆಟ ಆಡ್ತಾ ಇದ್ದೀವಿ ನಾವು. ಲೋ ಪಾಪ, ಬಿಸಿಲಲ್ಲಿ ಆಟ ಆಡಬೇಡ್ರಿ, ಒಂದು 4 ಗಂಟೆ 5 ಗಂಟೆ ಹಂಗೆ ಆಟ ಆಡಿವ್ರಂತೆ. ನಡೀರಿ ಮನೆ ಕಡೆ ಹೋಗಿ ಓದ್ಕೊ ಹೋಗ್ರಿ, ಎಕ್ಸಾಮ್ ಐತೆ, ಗೊತ್ತಾಗಲ್ವಾ ನಿಮಗೆ? ಏ ಓದೋದೇ ಯಾವಾಗೂ ಇರ್ತದೆ, ಸ್ವಲ್ಪ ಹೊತ್ತು ಆಟನೂ ಆಡಬೇಕು. ನಾನು ರಾತ್ರಿ ಓದ್ಕೊತೀನಿ ಹೇಳು. ಹ್ಞೂ, ಯಾವಾಗಲೂ ಹಿಂಗೆ ಹೇಳ್ತೀಯ. ರಾತ್ರಿ ಓದ್ಕೊಳಪ್ಪ ಅಂತಂದರೆ ಅದೇ ನಿದ್ದೆ ಬರ್ತದೆ, ಬೆಳಗ್ಗೆ ಓದ್ಕೊಂತೀನಿ ಅಂತೀಯ. ಬೆಳಗ್ಗೆ ಓದ್ಕೊಳ ಅಂತಂದರೆ ನಾನು ಸ್ಕೂಲ್ಗೆ ಟೈಮ್ ಆಯಿತು, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತೀಯ.
ಅಜಯ್, ನಿನ್ನ ಮೊಮ್ಮಗ ಯಾರು ಅನ್ಕೊಂಡಿದ್ಯಾ? ಇವಾಗ ನಿನ್ನ ಮೊಮ್ಮಗಂಗೆ ಸ್ವಲ್ಪ ಟೈಮ್ ಸರಿ ಇಲ್ಲ. ಆಷಾಢ ಹೋಗಿ ಶ್ರಾವಣ ಬಂದರೆ ಟಾಪಲ್ಲಿ ಬರ್ತೀನಿ, ನೋಡ್ತಾ ಇರು. ಇದೆಲ್ಲೋ ಪಿಕ್ಚರ್ ಡೈಲಾಗ್ ಕೇಳ್ದಂಗೈತಲ್ಲ. ಹಾಂ, ಪಿಕ್ಚರ್ ಡೈಲಾಗು ಚೆನ್ನಾಗಿ ಹೊಡಿತೀಯ. ಅಲ್ಲಿ ಆ ಜೋಪಡಿ ಹತ್ರ ಊಟ ಇಟ್ಟಿದ್ದೀನಿ, ಹೋಗು ತಿನ್ಬಿಟ್ಟು ಓದ್ಕೊ ಹೋಗು ಮನೆ ಕಡೆ. ಹಾಗೆ ನಿಮ್ಮ ತಾತಂಗೂ ಹೇಳು, ಅಜ್ಜಿ ಊಟ ತಂದೈತೆ, ಊಟ ಮಾಡ್ಬೇಕಂತೆ ಅಂತ ಹೇಳ್ಬಿಡು. ನಾನು ಹೋಗಿ ನಾಳೆ ಸಾರಿಗೆ ಒಂದು ಸ್ವಲ್ಪ ಸೊಪ್ಪು ಕಿತ್ಕೊಬರ್ತೀನಿ. ಹ್ಞೂ ಸರಿ ಅಜ್ಜಿ, ಆಯಿತು. ಓಹೋ, ಏನೇ ಪ್ರಮೀಳಮ್ಮ, ತೋಟದ ಹತ್ರ ಬಂದ್ಬಿಟ್ಟಿದ್ಯಾ? ಏನು ಕೆಲಸ? ಸುಮ್ಮನೆ ಬಂದೆ, ಸೊಪ್ಪು ಏನಾದರೂ ಐತೇನೋ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮ ತೋಟದಲ್ಲಿ ಏನಾದರೂ ಐತೇನು ಸೊಪ್ಪು? ನಮ್ಮ ತೋಟದಲ್ಲಿ ಸ್ವಲ್ಪ ಎಲ್ಲೆಲ್ಲೋ ಐತೆ, ನನಗೆ ಗೊತ್ತಿರೋ ಕಡೆ ಕರ್ಕೊಂಡು ಹೋಗ್ತೀನಿ ಬಾ. ನಾನು ಸೊಪ್ಪು ಸಾರು ಮಾಡಿ ಜಾಸ್ತಿ ದಿನ ಆಯಿತು, ಅದಕ್ಕೆ ಸ್ವಲ್ಪ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ನಾನು ಇವಾಗ ಅಂದ್ಕೊಂಡೆ. ಅಷ್ಟರಲ್ಲೇ ನೀನೇ ಬಂದು ನೋಡು, ಜೊತೆಗೆ ಹೆಂಗೂ ಕಿತ್ಕೊಂಡು ಮನೆ ಕಡೆ ಹೋಗೋಣ ನಡಿ. ಏನು ಸಾರು ಮಾಡಿದ್ದೆ ಪ್ರಮೀಳಮ್ಮ? ನಾನು ಒಂದೆರಡು ಬೇಳೆ ತರಕಾರಿ ಎಲ್ಲ ಹಾಕಿ ಬೇಳೆ ಸಾರು ಮಾಡಿದ್ದೆ. ನನಗೆ ಯಾಕೋ ಬೇಳೆ ಸಾರು ತಿನ್ನೋಕ್ಕೆ ಆಗಲ್ಲ. ಹೂನೇ ಅಮ್ಮಯ್ಯ, ನನಗೂ ಆ ಬೇಳೆ ಸಾರು ಅಂದರೆ ತಿನ್ನೋಕ್ಕೆ ಆಗೋದಿಲ್ಲ. ಈ ಸೊಪ್ಪು ಸಾರು ಇಲ್ಲ ಸುಟ್ಟು ಗೊಜ್ಜು ಇಂಥವಾದರೆ ನೋಡಮ್ಮ ನನಗೆ ಚೆನ್ನಾಗಿ ಊಟ ಮಾಡೋಕ್ಕಾಗ್ತದೆ. ಈ ಬೇಳೆ ಸಾಂಬಾರಲ್ಲೆಲ್ಲ ಊಟ ಮಾಡೋಕ್ಕಾಗಲ್ಲ.